ಹಾಯ್ ಫ್ರೆಂಡ್ಸ್, ನೀವೇನಾದರೂ ಮನೆ ಬಾಡಿಗೆಗೆ ಹುಡುಕ್ತಾ ಇದ್ದೀರಾ, ಇಲ್ಲ ಅಂತ ಹೇಳಿದ್ರೆ ಲೀಸ್ಗೆ ಹುಡುಕ್ತಾ ಇದ್ದೀರಾ, ಇಲ್ಲ ಸೇಲ್ಸ್ಗೆ ಹುಡುಕ್ತಾ ಇದ್ದೀರಾ, ಇಲ್ಲ ಅಂತ ಹೇಳಿದ್ರೆ ನೀವು ಓನರ್ ಆಗಿದ್ದು ನಿಮ್ಮ ಮನೇನ ಬಾಡಿಗೆ ಕೊಡಬೇಕು ಅಂತ ಇದ್ದೀರಾ, ಇಲ್ಲ ಲೀಸ್ಗೆ ಕೊಡಬೇಕು ಅಂತ ಇದ್ದೀರಾ, ಇಲ್ಲ ಸೇಲ್ ಮಾಡಬೇಕು ಅಂತ ಇದ್ದೀರಾ, ಇಲ್ಲ ಅಂತ ಹೇಳಿದ್ರೆ ನಿಮ್ಮದು ನಾನ್ ಅಗ್ರಿಕಲ್ಚರ್ ಲ್ಯಾಂಡ್ ಅಂತ ಹೇಳಿದ್ರೆ ಸೈಟ್ಸ್ ಎಲ್ಲ ಮಾರಬೇಕು ಅಂತ ಇದ್ದೀರಾ, ಇಲ್ಲ ಅಂತ ಹೇಳಿದ್ರೆ ಅಗ್ರಿಕಲ್ಚರ್ ಲ್ಯಾಂಡ್ ಇದೆ, ಹೊಲ ಗದ್ದೆ ಇರ್ಬೋದು, ಅದನ್ನು ಮಾರಬೇಕು ಅಂತ ಇದ್ದೀರಾ. ಹಾಗಿದ್ರೆ ನಾನು ನಿಮಗೆ ಸಜೆಸ್ಟ್ ಮಾಡ್ತೀನಿ MatLead ಆ್ಯಪ್. ಇವಾಗ ನಿಮ್ಮ ತಲೆಯಲ್ಲಿ ಬರ್ಬೋದು, ಇಷ್ಟೆಲ್ಲ ಆ್ಯಪ್ ಇದಾವೆ, ಏನಕ್ಕೆ ಇದು ನಾವು ಯೂಸ್ ಮಾಡಬೇಕು ಅಂತ. MatLead ಆ್ಯಪನ್ನು ನಮ್ಮ ಕರ್ನಾಟಕದವರೇ ನಮ್ಮ ಕರ್ನಾಟಕದಲ್ಲಿರುವ ಮಿಡಲ್ ಕ್ಲಾಸ್ ಪೀಪಲ್ಗೋಸ್ಕರ ಮಾಡಿದ್ದಾರೆ. ಅಂತ ಹೇಳಿದ್ರೆ ಟೆನೆಂಟ್ಗಳಿಗೆ ಸ್ಟಾರ್ಟಿಂಗಲ್ಲಿ ಕೆಲವೊಂದಿಷ್ಟು ಸ್ಯಾಂಪಲ್ ಕಾಂಟ್ಯಾಕ್ಟ್ ಫ್ರೀಯಾಗಿ ಕೊಡ್ತಾರೆ. ಅದಾದಮೇಲೆ ನೀವು ಸಾವಿರಾರು ರೂಪಾಯಿ ಸ್ಪೆಂಡ್ ಮಾಡುವ ಅವಶ್ಯಕತೆ ಇಲ್ಲ. ಖಾಲಿ ಟೆನ್ ರುಪೀಸಲ್ಲಿ ನಿಮಗೆ ಯಾವ ಪ್ರಾಪರ್ಟಿ ಬೇಕು ಅದನ್ನು ನೀವು ನೋಡ್ಕೋಬೋದು. ಅಷ್ಟೇ ಅಲ್ಲದೆ ನೀವು ಡಿಸ್ಟೆನ್ಸ್ ಸ್ಪೆಸಿಫೈ ಮಾಡಿದರೆ ನಿಮಗೆ ಅಕ್ಕಪಕ್ಕ ಇರೋ ಪ್ರಾಪರ್ಟಿ ಕೂಡ ಇಲ್ಲಿ ವಿಸಿಬಲ್ ಆಗುತ್ತೆ. ಅಷ್ಟೇ ಅಲ್ಲದೆ ಆಲ್ ಓವರ್ ಕರ್ನಾಟಕದಲ್ಲಿ ಎಲ್ಲ ಕಡೆಯಿಂದ ಕೂಡ ಪ್ರಾಪರ್ಟಿ ಇಲ್ಲಿ ಕಾಣಲಿಕ್ಕೆ ಸಿಗ್ತದೆ. ಸೊ ಇವಾಗ ನಿಮ್ಮ ತಲೆಯಲ್ಲಿ ಬರ್ಬೋದು, ಟೆನೆಂಟ್ಸ್ಗಳಿಗೆ ಇಷ್ಟು ಬೆನಿಫಿಟ್ ಇದೆ, ಆದರೆ ಓನರ್ಸ್ಗಳಿಗೆ ಏನು ಬೆನಿಫಿಟ್ ಅಂತ. ಸೊ ಓನರ್ಸ್ ನೀವು ಲಿಸ್ಟ್ ಮಾಡಿರೋ property more than thousand verified buyers or ಮೆಂಬರ್ಸ್ಗೆ reach ಆಗುತ್ತೆ. ಅಷ್ಟೇ ಅಲ್ಲದೆ ನಮ್ಮ MatLead app safe, trusted and easy to use. So MatLead app ನಮ್ಮ ಸ್ಮಾರ್ಟ್ ಜನರ ಸ್ಮಾರ್ಟ್ ಆಯ್ಕೆ. ಇವಾಗಲೇ ಡೌನ್ಲೋಡ್ ಮಾಡಿ.